ಕಾಫಿ ನಾಡಲ್ಲಿ ಅಬ್ಬರದ ಮ್ಯಾಕ್ಸ್ ಸೆಲೆಬ್ರೇಷನ್. ಸುದೀಪ್ ಅಭಿಮಾನಿಗಳು ಅಂದ್ರೆ ಕಮ್ಮಿ ಅಲ್ಲ. ಕಿಚ್ಚ ಅಂತಾನೆ ಕರೆಸಿಕೊಳ್ಳು ಸ್ಯಾಂಡಲ್ವುಡ್ನ ಬಾದ್ಶಾ ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಚಿತ್ರ ಇಂದು ಅದ್ದೂರಿಯಾಗಿ ತೆರೆಕಂಡಿದ್ದು, ಕಾಫಿ ನಾಡಲ್ಲಿ ಅಭಿಮಾನಿಗಳಿಂದ ಭರ್ಜರಿ ಸೆಲೆಬ್ರೇಷನ್ ನಡೆದಿದೆ.
ಎಗಡ ಒಂಚೂರು ಎಗಡ.
ಹೌದು, 3 ವರ್ಷಗಳಿಂದ ಕಾಯುತ್ತಿದ್ದ ಸುದೀಪ್ ಅಭಿಮಾನಿಗಳಿಗೆ ಇಂದು CHIKKAMAGALURU ನಗರದಲ್ಲಿನ ಶ್ರೀಲೇಖಾ ಚಿತ್ರಮಂದಿರದ ಬಳಿ ಫ್ಯಾನ್ಸ್ ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಸುಮಾರು 300ರಿಂದ 400 ಜನರಿಗೆ ಬೆಳಗಿನ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲದೆ ಚಿತ್ರಮಂದಿರ ಪೂರ್ತಿ ಪಟಾಕಿ ಸಿಡಿಸಿ ಸಂಭ್ರಮ ಮಾಡಿದ್ದಾರೆ. ಒಟ್ನಲ್ಲಿ ಅಭಿಮಾನಿಗಳ ಕಾಯುವಿಕೆಗೆ ಕೊನೆಗೂ ತೆರೆ ಬಿದ್ದಿದ್ದು, ಅಭಿಮಾನಿಗಳು ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ.
ಒಂದು ನಿಮಿಷ ಅಣ್ಣ, ಏನು ಇವತ್ತು ಚಿಕ್ಕಮಂಗ್ಳೂರಲ್ಲಿ ಮ್ಯಾಕ್ಸ್ ಸೆಲೆಬ್ರೇಷನ್ ಜೋರಿದೆ. ಸೊ ಹೇಗೆ ಅನ್ನಿಸ್ತಿದೆ ನೀವೆಲ್ಲ ಫ್ಯಾನ್ಸ್ ಆಗಿ ಮಾಡ್ತಾ ಇರೋಂಥದ್ದು?
ನಾವು 3 ವರ್ಷದಿಂದ ಕಾಯ್ತಿದ್ದೀವಿ. ಒಂದು ಅದ್ಭುತವಾದ ಚಿತ್ರ ಅಂತ ಎಲ್ಲ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಇದು ಕರ್ನಾಟಕದ ನಂತರ ವಿಶ್ವಾದ್ಯಂತ ಶತದಿನೋತ್ಸವ ಹಾಗೂ ಎಲ್ಲ ದಾಖಲೆಯನ್ನ ಮುರಿಬೇಕು. ನಾವು ಅಪ್ಪಟ ಕಿಚ್ಚ ಅಣ್ಣನ ಅಭಿಮಾನಿಗಳು.
ನಮ್ಮ ಚಿಕ್ಕಮಗಳೂರಿನ ಆಲ್ ಇಂಡಿಯಾ ಭಾಷಾ ಕಿಚ್ಚ ಸುದೀಪ್ ಫ್ಯಾನ್ಸ್ ಅಸೋಸಿಯೇಷನ್ ಕಡೆಯಿಂದ ತುಂಬ ತುಂಬ ಗ್ರ್ಯಾಂಡಾಗಿ ಸಂಭ್ರಮಾಚರಣೆ ಮಾಡಿದ್ದೀವಿ. ಸುದೀಪ್ ಅಣ್ಣನವರ ಮ್ಯಾಕ್ಸ್ ಚಿತ್ರವು ಭರ್ಜರಿ ಪ್ರದರ್ಶನ ಕಾಣಲೆಂದು ನಮ್ಮ ಚಿಕ್ಕಮಗಳೂರಿನ ಎಲ್ಲ ಅಭಿಮಾನಿಗಳ ಕಡೆಯಿಂದ ಶುಭ ಹಾರೈಸ್ತೇವೆ.
ಜನಗಳು 4 ವರ್ಷದ ತನಕ ಬರಲ್ಲ. ನಾವೇನಕ್ಕೆ ಬರಲ್ಲ ಅಂದ್ರೆ, ಒಂದು ಅಭಿಮಾನಿಗಳು ಎಲ್ಲರೂ ಬೇಕು. ಏನಕ್ಕೆ ಬೇಕು? ಅವರಿಗೆ ಟೈಮ್ ಇಲ್ಲ. ಲೇಟೆಸ್ಟ್ ಆಗಿ ಬರ್ತಾರೆ, ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತಾರೆ. ಏನಕ್ಕೆ ಅಂದ್ರೆ ಅವರಿಗೆ ಟೈಮೇ ಇಲ್ಲ. ಬಿಗ್ ಬಾಸ್ ಕ್ಯಾನ್ಸಲ್ ಮಾಡಕ್ ಹೊರಟಿದ್ದಾರೆ ಅಭಿಮಾನಿಗಳಿಗೋಸ್ಕರ ಬಿಗ್ ಬಾಸ್ ಕ್ಯಾನ್ಸಲ್. ಅವರಿಗೆ ಟೈಮ್ ಸಿಗ್ತಲ್ಲ. ಕ್ಲೈಮೇಟ್ ಸೂಪರ್ ಬ್ರದರ್, ಇದು ಫಿಲಮ್ ಸೂಪರ್. ಮ್ಯಾಕ್ಸ್ ಅಂದ್ರೆ ಮ್ಯಾಕ್ಸ್, ಮ್ಯಾಕ್ಸ್ ಅಂದ್ರೆ ಮ್ಯಾಕ್ಸಿಮಮ್ ಮಾಸ್.
ಕಿಚ್ಚ ಬಾಸಿಗೆ.
ಶ್ರೇಯಸ್, ಶ್ರೇಯಸ್ ಬೈಲಿ.